ಏ ಮಮ್ಮೂಟಿ, ಏ ಮಮ್ಮೂಟಿ, ಅದೆಂತದ ಮ್ಯಾಗಿ ಗೂಗಿ ಬೇಕಂದೆಲ್ಲ ಮನೆ ನೋಡ್ ತಗೊಂಡೋಗ. ಏಪ್ಪ ದೇವ್ರೆ, ಇಲ್ಲೇ ಚೌಳಿಕಾಯಿ ಚೀಲ ಇಟ್ಟಿದ್ದೆ, ಎಲ್ಲಿ ಕಾಣವಲ್ತ. ಮೊನ್ನೆರ ಸಂತಿ ತಂದಿಲ್ಲೇ ಇಟ್ಟನಿ. ಒಂದು ಫ್ರಿಜ್ ಆಗ್ಬೇಕು ಮನ್ಯಾಗತ್ತ, ಸುಮ್ಮನೆ ಒಂದು ಫ್ರಿಜ್ ತರ್ಬೇಕು. ಯಾಕಂದ್ರೆ ಕಾಯಿಪಲ್ಯ ಇಟ್ಕೊಳಕ್ ಚಲೋ ಆಕತಿ. ಇವು ಎಲ್ಲ ಕಾಯಿಪಲ್ಯ ಬಾಡಿ ಬತ್ತಿಕತ್ತಾವ. ಸೊಪ್ಪು ಗಿಪ್ಪೆಲ್ಲ ಬಿಡು, ತಮ್ಲರ್ ಬಿ ಹೊಚ್ಚಿಟ್ಟಿರ್ತೇನೆ, ಆದ್ರೂ ಮೇಂಟೈನ್ ಆಗೋದಿಲ್ಲ. ಫ್ರಿಜ್ಜೇ ಬೇಕು. ಒಂದು ಡಬಲ್ ಡೋರ್ ಫ್ರಿಜ್ಜೇ ತರ್ಲೇನು ಸುಮ್ಮನೆ. ಅಯ್ಯೋ ಅಯ್ಯೋ, ಇನ್ನೂ ತಗೊಂಡೋಗಿಲ್ಲ ಅಲ್ಲಿ ಹುಡುಗ. ಏ ತಮಣಿ, ಏನ್ ಬೇ? ತಗೊಂಡ್ ನಡಿ, ತಗೊಂಡ್ ನಡಿ ಇದನ್ನ ಮ್ಯಾಗಿನ. ಅದೇನ ಮ್ಯಾಗಿ ಗೂಗೆ ಏನದ, ಏನ ಬೇಕಂದಲ್ಲ ಮಾಡೇನ್ ನೋಡದನ್ನ. ತಗ ಮ್ಯಾಗಿ ತಿನ್ ತಿನ್ ಕರನ ಗೂಬೇದಂಗ ಆಗಿ ನೀನು. ಕರೆದ್ರ ಓ ಅನ್ನಂಗಿಲ್ಲ ಏನಿಲ್ಲ. ನೀನ್ ಸ್ವರಂತ್ಯಾಗ ನೀ ಇರ್ತಿ. ಅದ್ ಏನ್ ಓದ್ತೀಯೋ ಅದ್ ಏನ್ ಬರೀತೀಯೋ. ಟೀಚರಿಗೆ ಬರ್ತಾನೆ ನಡಿ, ಅಲ್ಲಿ ಬರ್ತಾನೆ. ನೀವು ಹಿಂಗ ಸಾಲ್ಯಾಗ ಮಾತಾಡ್ಸಿದ್ರು ಹಿಂಗ ಕುಂದಿರ್ತಾನನ್ರಿ, ಏನ್ ಚುರುಕದಾನ ಅಂತ ಕೇಳ್ತಾನೆ. ತಲಿ ಕೆಟ್ಟ ಹಾಳಾಗಿ ಹೋಗೈತ ನನಗಂತರು. ನಾನ್ ತಿನ್ನಲ್ಲ. ಯಾಕ ಯಾಕೆ ತಿನ್ನಂಗಿಲ್ಲ? ಅಲ್ಲ ನೀನಲ್ಲ ಮಾಡ್ಕೊಡಂದವ್ ನನಗ. ಉಪ್ಪಿಟ್ಟು ಮಾಡಿದ್ನೆ ಅಂತ ಚಂದ, ನಾನು ಮ್ಯಾಗಿ ಬೇಕಂದಿ, ಮತ್ತೆ ಹೋಲ್ ಬಿಡಂತೆ ಪಾಪ ಕೇಳೈತಿ ಅಂತ ಮತ್ತೆ ತರಿಸಿ ಮಾಡಿಕೊಟ್ರೆ ಮತ್ತೆ ಈಗ ಒಲ್ಲೆ ಅನ್ನಕತ್ತೀನಿ ಯಾಕ? ಹಲ್ಲ ಬಂದಾವನ ಮತ್ತೆ? ಬಾಳ ದಿನ ಆತಲ್ಲ ಬಿದ್ದಿಲ್ಲ, ಅದಕ್ಕನ ಮತ್ತೆ ಬೀಳ್ಬೇಕಾಗೈತನ? ಅದಕ್ಕಲ್ಲ ತಗ, ನಾನು ಹೇಳಿದ್ದೆ ನಂಗೆ ಸ್ಕೂಟಿ ಕೊಡ್ಸಂತ ಹೇಳಿ, ಸ್ಕೂಟಿನೂ ಕೊಡ್ಸಲ್ಲಂತಿ ನಂಗ. ಫೋನ್ ಕೊಡ್ಸಂದ್ರೆ ಫೋನ್ ಕೊಡ್ಸಲ್ಲಂತಿ. ಇಲ್ಲ ನೀನ್ ಯಾಕ ನೀನು ಬಾಳ ಮಿಗ್ಗರ್ದ ನಿಂತಿ ನೀನು? ಆ ನಿನಗೆ ಹೇಳೇ ನೀ ಫೋನ್ ಕೊಡ್ಸುದಿಲ್ಲ, ನಾನು ಫೋನ್ಯಾಗ ಅದ್ ಏನ್ ಕಳ್ಸ್ತಾರ ಕಳ್ಸುವಲ್ರಕ, ಏನ್ ಓದ್ತಿ ಓದ್ಕೋ ಇದ್ರಾಗ ಫೋನ್ ನಿನಗಂತ ಕೊಡ್ಸುದಿಲ್ಲ ಅಂತ ಹೇಳೇನಿ. ಮತ್ತೆ ಫೋನ್ ಕೇಳ್ತಿ? ಬೇಕಾದ್ರೆ ಸ್ಕೂಟಿ ಗಾಡಿ ಕೊಡಿಸ್ತೇನೆ. ಹಾ ಹ್ಞೂ ಅಂದನಿಲ್ಲ. ಹೈ ಅವ ಕರೇನು? ಕರೇನು ಸ್ಕೂಟಿ ಕೊಡಿಸ್ತೇನೆ, ಆದ್ರೆ ಫೋನ್ ಕೊಡ್ಸುದಿಲ್ಲ, ಫೋನ್ ಬೇಡ. ಐ ಆತ ಆತ, ನನ್ನ ಫ್ರೆಂಡ್ಸ್ ಎಲ್ಲರೂ ಏನ್ಲೇ ನಿಂಗೆ ನಿಮ್ಮವ್ವ ಏನು ಕೊಡ್ಸಿಲ್ಲ ಅನ್ನಕತ್ತಿದ್ರೆ, ಐ ನಂಗೆ ಕುಟಿ ಕೊಡಿಸ್ತಿ? ಕುಟಿ ಕೊಡಿಸ್ತೇನಿ, ಆಮ್ಯಾಗ ಒಂದು ಚಲೋದು ಡ್ರೆಸ್ಸು ಕೊಡಿಸ್ತೇನಿ, ನಿಮ್ಮ ತಂಗಿಗೂ ಕೊಡಿಸ್ತೇನಿ, ನಿಮ್ಮ ತಮ್ಗೊಂದು ಡ್ರೆಸ್ ಕೊಡಿಸ್ತೇನಿ, ಅವ್ನ್ ಸೈಕಲ್ ಕೊಡಿಸ್ತೇನಿ. ಐ ಅವ ಅವ ಹ್ಞೂ ಅವ ಇವತ್ತ ಹೋಗನ್ ಬಾವೇ. ಇವತ್ತು ಆಗೋದಿಲ್ಲ, ನಾಳೆ ಹೋಗಂತು. ಕೊರನು ಕೊಡಿಸ್ಬೇಕು. ಹಾ ಹಾ ತಗೊಂಡ್ ನಡಿ. ಮೈ ಕಾವುಂಗಿ, ಮೈ ಮಾರ್ಕೆಟ್ ಜಾವುಂಗಿ, ಮೈ ಸ್ಕೂಟಿ ತಗೊಳಂಗಿ. ಅಯ್ಯೋ ದೇವ್ರೆ.
ಗಿರ್ಜಿ ಹೊತ್ತತ್ತು ಹಂಗ ನಾ ಬರ್ಲ್ಯಾ?
ಹಾ ರೀ, ಹೋಗಿ ಬರಂಗಾರ ಹೋಗ್ರಿ. ನಾ ಹೇಳೇನಲ್ಲ ಹಂಗ ಚಂದಾಗಿ ಮನಿ ಡಿಸೈನ್ ಹಾಕಿಸ್ಬೇಕು ನೋಡು. ಹೆಂಗ್ ಹೆಂಗ್ ಬೆಡ್ರೂಮ್ ಬರ್ಬೇಕು, ರೂಮ್ ಅಡಿಗೆ ಮನಿ ಆ ಕಡೆ ಬರ್ಬೇಕು, ಎಲ್ಲ ಹೇಳೇನ್ ನೋಡ್, ಚಂದಾಗಿ ಹಂಗ ಹಾಕಿಸ್ಬೇಕು.
ಹ್ಞೂ ಹ್ಞೂ ಹಂಗೆ ಬರ್ತತ್ತು, ಹಂಗೆ ಮಾಡಿಸ್ತೀನಿ.
ರೀ, ಕುಡಿದ ವಿಷಯದಾಗ ಯಾರ ಮುಂದೆ ಬಾಯ್ ಬಿಡ್ಬೇಡ. ಏನು ಇಲ್ಲ ಏನ್ ಲಕ್ಷ್ಯ ಐತಲ್ಲ, ಮತ್ತೆ ಹೇಳಿದ್ದನ್ನ ಹಂಗ ತಲೆ ಅಂತ ತೆಗೆದೋಗದ್ ಮತ್ತೆ ನಿನ್ ಪಾಡಿ ನೀ ಇದ್ದಿ. ನಾ ಹೇಳಕತ್ತೀನಿ ಕೇಳ್ರಿ, ಭಾಳ ಮೈಯೆಲ್ಲ ಕಣ್ಣಾಗಿರ್ಬೇಕ. ಆ ಶಂಕರನ್ನಂತರೂ ನಂಬಂಗನೇ ಇಲ್ಲ. ಏನು ಮನಿ ಕಟ್ತಾನಲ್ಲ ಅಷ್ಟೇ ಅಷ್ಟೇ ಅವ್ನ್ ಕೂಟಿರ್ಬೇಕು. ಆ ಉಳ್ಕದ್ ಏನಾರ ಮಾತಾಡಕ್ ಹೋಗಿದ್ದೀರಿ ಮತ್ತೆ ಅವ್ನ ಕೂಟ ಹೇಳಕತ್ತೇನೆ ಕೇಳ್ರಿ.
ಇಲ್ಲ ಇಲ್ಲಿ ತಗೋರೋ ಮರ ತಗ ಬರ್ತೇನೆ ನೋಡು.
ಇದು ಮಲೇಶಣ್ಣ, ಗಿರ್ಜಕ್ಕದಾಳ ಒಳಗೆ?
ಅಯ್ಯೋ ಯಾರು ಬಂದ್ರಪ್ಪ?
ಯಾವ ಕೆರೆ ಬಿಡಾಡ್ಯಾರ ಬಂದು ಮಾತು ಹಚ್ಕೊಂಡು ಕುಂತ ಬಿಡ್ತಾರೆ ಇಲ್ಲಿ. ನನ್ನ ಮೊಮ್ಮಕ್ಕಳರ ಕೆಲಸದವು. ನೋಡಂತಡಿ.
ಹಾಂ, ಅದ ನೋಡ್ರಿ ಒಳಗೆ ಅಡ್ಗೆ ಮನ್ಯಾಗ.
ಗಿರ್ಜಕ್ಕ.
ಹಾ ಬಾರ ಕಲವ, ಏನು ಈ ಕಡೆ ಬಂದಿದ್ದೆ? ಬಾ ನಾಷ್ಟ ಮಾಡ್ಬಾ, ಉಪ್ಪಿಟ್ಟೈತಿ.
ಇಲ್ಲ ಗಿರ್ಜಕ್ಕ, ಏನು ಬೇಡ. ಅಂದಂಗ ನಮ್ಮ ಹೊಲದಾಗ ಒಂಚೂರು ಕಡ್ಲಿದ ಕಳಿ ತೆಗಿದಿತ್ತ, ಒಂದು ಎರಡು ಆಳಿ ಹೇಳಿದ್ವಿ, ಭಾಳ ಯಾರಿಗೂ ಹೇಳಿಲ್ಲ. ಅದಕ್ಕೂ ನೀವೊಂಚೂರು ಬಂದೆ ಅಂದ್ರೆ ಈಕಿಗೆ ಪಾತಿನೂ ಮತ್ತು ಹೋಟೆಲ್ ಅದಳ ಇದ್ರ ಪಾಪ ಬರ್ತಿತ್ತದ. ಪ್ರೇಮಿಗೆ ಹೇಳ್ಬೇಕಂದೆ ಅವ್ರದ್ದು ಹೊಲದ ಗದ್ಲ ಭಾಳ ಐತಲ್ಲ, ಹಂಗಾಗಿ ಅವ್ರದ್ದು ಕಳಿ ತೆಗಿದದು ಭಾಳ ಐತವ, ನಂಗೆ ಬರೋಕ್ಕಾಗೋದಿಲ್ಲ ಈಗ ಅಂತ ಅಂದ್ಲು. ಮತ್ತು ಯಾರಿಗೆ ಹೇಳ್ಬೇಕು ಅಂತ ನೋಡು ಮಟ್ಟ ಪುಷಿ ಕಂಡ್ಲು, ಪುಷಿಗೆ ಹೇಳೇನಿ, ಹ್ಞೂ ಅಂದಾಳ. ಇನ್ನು ಪಾರಕ್ಕಿಗೆ ಹೇಳ್ಬೇಕಂದ್ರೆ ಮತ್ತು ಆಕಿನೂ ಹೊಟ್ಟಿ ಮಗಳು ಹಡ್ದಾಳಲ್ಲ ಮತ್ತೀಗ, ಹಾಗಾಗಿ ಆಕಿನೂ ಬರೋಕ್ಕಾಗೋದಿಲ್ಲ ಅಂತ. ಮತ್ತು ಯಾರಿಗೆ ಹೇಳ್ಬೇಕು ಉಳ್ಕಾದವ್ರಿಗೆ ಅಂತಂದ್ರೆ ಅದಕ್ಕೆ ಊರನ್ನವ್ರು ಎಲ್ಲರೂ ಮತ್ತು ಕಾಯಂ ಕಾಯಂ ಗೌಡ್ರ ಹೊಲ ಅವ್ರ ಇವ್ರ ಹೊಲ ಎಲ್ಲ ಹಿಡಿದು ಬಿಟ್ಟಾರ ಅವ್ರು. ಈಗ ಅದಕ್ಕೆ ನೀನು ಒಂಚೂರು ಇದ್ದೆಲ್ಲ ಬರ್ತೀಯ ಅಂತೇಳಿ ನಿನಗೆ ಹೇಳಕ್ಕೆ ಬಂದೆ.
ಅಯ್ಯೋ ಕಲ್ಲವ, ನಾನು ಹೊಲಕ್ಕೆಲ್ಲ ಬರಕ್ಕಾಗಲ್ಲವ. ಈ ಕೆಟ್ಟ ಬಿಸಿಲಾಗ ಇದ್ರಾಗ ಯಾವ ಮಾಡ್ತಾನೆ ಇದನ್ನ ಕೆಲ್ಸನ ಆಗಲ್ಲ. ಬೇಜಾರ ಬೇಡ, ಬೇರೆ ಯಾರಿಗಾರ ಕೇಳ ಏನು. ಯಾಕಂದ್ರ ನನಗೀಗ ಹೊಲಕ್ಕೆ ಬಂದೆಲ್ಲ ಮಾಡುವಷ್ಟಿದು ಇಲ್ಲಿಗ. ನಾನ್ ನಮ್ಮ ಹೊಲದ್ದೇ ಬೇರೆ ಯಾರಿಗಾರ ಹಚ್ಚನ ಅಂತ ಮಾಡೇನಿ ಗೊತ್ತನು. ಆಕಳದನ್ನ ತರ್ಬೇಕಂತಿದ್ವಲ್ಲ, ಅದನ್ನೂ ತಂದಿಲ್ಲ ನಾನು. ಯಾಕಂದ್ರ ನನಗೀಗ ಮೊದ್ಲಿನಂಗೆಲ್ಲ ಕೆಲಸ ಮಾಡೋಕ್ಕಾಗಲ್ಲ. ಈ ಮನ್ಯಾಗ ಒಂದ್ ನಾಲ್ಕು ಬಾಂಡೆ ಅರ್ಬಿನೂ ಒಗ್ಯಾಕ ಬ್ಯಾಸರ ಆಗಕತ್ಬಿಟ್ಟೈತಿ. ಒಂದ್ ಆಳಿಗೆ ಹೇಳ್ಬೇಕಂತ ಮಾಡೇನಿ. ಬೇರೆ ಯಾವ್ದಾರ ಒಂದ್ ಆಳಿದ್ರೆ ಹೇಳ್ಬೇಕಾಗೈತಿ ಊರಾಗ, ಬಂದ್ ಅರ್ಬಿ ಬಾಂಡೆ ಮಾಡಿಕೊಟ್ಟು ಹೊಕ್ಕಾಳನ ಅಂತ. ಅದಕ್ಕೆ
ಅಲ್ಪಗ ಐಶ್ವರ್ಯ ಬಂದ್ರ ಅರ್ಧ ರಾತ್ರಿ ಒಳಗೆ ಕೊಡಿ ಹಿಡ್ದಿದ್ನಂತ, ಹಂಗಾತ್ ನಿನ್ನ ಬಾಳೆ. ಅಲ್ಲ ಮೊದಲೆಲ್ಲ ಮಾಡ್ತಿದ್ದೆಲ್ಲ, ನಾವು ಕರೆದ್ರೆ ನಮ್ಮ ಕೊಟ್ಟು ಬರ್ತಿದ್ದಿ, ಶಾಂತಕರ ಹೊಲಕ್ಕೆ ಹೋಗಿದ್ದಿ, ಮತ್ತು ನಾವು ನಿಮ್ಮ ಹೊಲಕ್ಕೆ ಬರ್ತಿದ್ವಿ. ಶಾಂತಕ್ಕನೂ ಹೇಳಿದ್ಲು ಅಕ್ಕಿ ಹೊಲದ್ದು ಒಂಚೂರು ಕೆಲಸ ಐತಂತ, ಆಕಿನೂ ಹೊಂಟಾಳಂತ ಹೊಲಕ್ಕೆ, ಅದಕ್ಕೆ ನೀನು ಬರ್ತೀನ ಅಂತ ಕೇಳಿದ್ಲಕ್ಕಿ.
ಯಾರು ಶಾಂತ ಕೇಳಿದ್ಲ? ಇಲ್ಲ, ನಂಗೀಗ ಬರಕ್ಕಾಗಲ್ಲ. ಗಿರ್ಜಿ ಇಲ್ಲಿ ಅದೇನು ಕಲವ?
ಒಂದಿಟ್ಟು ಹೊಲದ್ದು ಆಳಿಂದ ಹೇಳಿದ್ನಿವ ಒಲ್ಲ ಅಂದ್ಲ. ಸರಿತು ಶಾಂತಕ್ಕ, ನಾ ಬರ್ತೇನೆ, ಮತ್ತೆ ಯಾರು ಅದಾರ ನೋಡ್ತೇನೆ.
ಗಿರ್ಜಿ ಪಾರಕ್ ಹಿಡ್ದಾಳಂತ್ಲೆ, ಥೋ ಪಾರಕ್ಕನ್ ಮಗಳು ಹಿಡ್ದಾಳಂತ. ನಂದು ಬಾಯ್ ಒಂದ ಹೋಗಿ ನೋಡ್ಕೊಂಬರಂಬ. ಇಲ್ಲ ಶಾಂತಕ್ಕ, ಈ ಸದ್ಯ ಬರಕ್ ಆಗಂಗಿಲ್ಲ, ಒಂಚೂರು ಕೆಲಸ ಅದಾವ. ಆಮೇಲೆ ಏನಾಗ್ಬಿಟ್ಟೈತಿ, ನನ್ನ ಗಂಡ ಅದು ಇಂಜಿನಿಯರ್ ಕಡೆ ಪಿಲಾಂಗ್ ಮನೀದ್ ಕಟ್ಟೋದ್ರ ಬಗ್ಗೆ ಹಾಕಿಸ್ಕೊಂಬರಕ್ ಹೋಗ್ಯಾನ. ಆಮ್ಯಾಗ ನಾನು ಇಲ್ಲಿ ಮನ್ಯಾಗ ಹುಡುಗರ್ಗೆ ಅಡಿಗೆ ಮಾಡಾಕತ್ತೀನಿ. ಆಮ್ಯಾಗ ಇವತ್ತು ಒಂಚೂರು ಕೆಲಸನ ಭಾಳ ಅದಾವ ಇವತ್ತು, ಈಗ ಸದ್ಯ ಬರಕ್ಕಾಗೋದಿಲ್ಲ. ಹೋಗಿ ಬರ್ರಿ ನೀವು. ಯಾಕಲೇ ಗಿರ್ಜಿ ಬರ್ತಿದ್ದೆಲ್ಲ ಹಂಗ ಕರೆದ್ರ ನೀ ಇಲ್ಲ ಅಂತಿದ್ದಿಲ್ಲ, ಬಾ ಹೋಗ್ಬರ್ನು. ಮತ್ತಕ್ಕಿ ಪಾರಕ್ಕರ ಏನ್ ಅನ್ಕೋತಾಳ, ಫೋನ್ ಹಚ್ಚಿ ಹೇಳಾಳ ಅಷ್ಟು ಬರೀ. ನನಗೇನು ಫೋನ್ ಹಚ್ಚಿ ಹೇಳಿಲ್ಲವ ಪಾರಕ್ಕ ಬರ್ಬೇಕನ್ನಕ ಶಾಂತಕ್ಕ. ತೀರ ನನಗೊಂದು ಫೋನ್ ಹಚ್ಚಿ ಹೇಳ್ಬಾರ್ದನ, ನಿನಗಷ್ಟು ಹೇಳ್ಬಿಟ್ರೆ ನನಗೇನು ಹಚ್ಚಿಲ್ಲ, ನಂಗೆ ಹಚ್ಚಿದಾಗ ನಾ ಬರ್ತೇನೆ ತಗೋ. ಯಾಕೆ ಅಲ್ಲಲ್ಲೇ ನಿನಗೆ ಬೇರೆ ಫೋನ್ ಹಚ್ಬೇಕಿತ್ತನ ಮತ್ತೆ? ನನಗೆ ಹಚ್ಚಿದ್ದಲ್ಲನ? ಅಯ್ಯ ನಿನ್ನ ಎಲ್ಲ ಒಂದಕ್ಕೂ ನಿನಗೆ ಹಚ್ಚಾಳ, ನೀ ಯಾವಾಗಿದ್ರು ಆಕಿ ನನಗೆ ಹಚ್ಚಿ ಹೇಳಿ ನಿನ್ನ ಕರ್ಕೊಂಬಾ ಅಂತಿದ್ಲ, ನಿನಗೆ ಹೇಳು ಅಂತಿದ್ಲ, ಯಾವಾಗಿದ್ರು ಹಂಗ ಅಲ್ಲನ?
ಯಾವಾಗಿಂದ ಏನಾರ ಯಾಕಾಗ್ಲಿ ಶಾಂತಕ್ಕ, ಈಗ ಹೇಳು. ಏನ ಒಂದ್ ರೀತಿ ಆಕಿನೂ ತಕ್ಕ ಮಟ್ಟಿಗೆ ಚಲೋನ ಇದ್ರು, ನೀವು ತಕ್ಕ ಮಟ್ಟಿಗೆ ಚಲೋನ ಇದ್ರಿ, ನಾವ ಏನ್ ಇಲ್ದಂಗ ಬಿಕೇಡಿಗಳು ಇದ್ದಂಗ ಇದ್ವಿ. ಮತ್ತೆ ಏನ್ ಮಾಡ್ಬೇಕು, ತಲೆ ಬಗ್ಗಿಸ್ಕೊಂಡು ಹೋಗ್ತಿದ್ದೆ, ಸುಮ್ನೆ ಎಲ್ಲದಕ್ಕೂ ಬಾಯಿ ಮುಚ್ಕೊಂಡಿರ್ತಿದ್ದೆ. ಈಗ ದೇವ್ರು ನಮಗೂ ಎಲ್ಲ ಕೊಟ್ಟಾನ ಒಂಚೂರು. ಮತ್ತೀಗ ನಾವು ನಮ್ದು ಇದನ್ನ ಮೇಂಟೈನ್ ಮಾಡ್ಬೇಕಲ್ಲ. ಮತ್ತೀಗ ಆಕಿ ಪಾರಕ್ ನನಗೊಂದು ಫೋನ್ ಹಚ್ಚಿ ಹೇಳ್ಬೇಕಿತ್ತು, ನನ್ನ ಮಗಳು ಹಡ್ದಾಳ ಅಂತೇಳಿ ನಾನು ಹೋಗಿದ್ದೆ ನೋಡಾಕ. ಈಗ ಅದೇನ ಅಂತಾರಲ್ಲ, ಕರಿಲಾರ್ದ ಬಂದ್ ನೋಡಿ ಗಿರ್ಜಿ ಅಂತ ಅನ್ಸ್ಕೊಳ್ಳೋದು ಬೇಡ. ಅದಕ್ಕೆ ಗಿರ್ಜಿ ಆಕೇನ ಕರಿಲಾರ್ದ ಬಂದಿ ಅಂತ ಅನ್ನೋದನ್ನೇ ಇಲ್ಲ, ಆಕೆ ನಿನಗೆ ಹೇಳೇ ಕರ್ಕೊಂಡು ಬಾ ಅಂತೇಳಿ ಅಂದ್ಲ. ಹಿಂಗಂದ್ರೆ ಏನು ಹೇಳದವ ನಾನು? ಕೊಟ್ಟಾನ್ ದೇವ್ರು ಇಲ್ಲ ಅಂತ ಹೇಳಂಗಿಲ್ಲ, ಇನ್ನೂ ಅಷ್ಟು ಕೊಡ್ಲಿ, ನಾ ಏನು ಬೇಡ ಅನ್ನಂಗಿಲ್ಲ ಯಪ್ಪ, ನಮ್ಮ ಖುಷಿನ. ಆದ್ರೆ ಅದೇನೋ ಅಂತಾರಲ್ಲ, ಈ ಸಿರಿತನ ಬಂತಂತೇಳಿ ಬಡತನದಾಗ ಇದ್ದಿದ್ದನ್ನ ಮರಿಬಾರ್ದಲ್ಲೇ. ಅವಾಗೆಲ್ಲ ನಾವೆಲ್ಲರೂ ಎಷ್ಟು ಗೆಳತ್ಯಾರ ಹೆಂಗಿದ್ವಿ, ಈಗ ನೀನು ಹಿಂಗ ಮಾಡಿದ್ರೆ ಹೆಂಗೆ ಹೇಳಿ ನೀನ ನೋಡೋಣ. ಆತ ನಿನಗೆ ಶ್ರೀಮಂತಿಕೆ ಬಂದತಿ ಇಲ್ಲ ಅಂತ ಹೇಳಂಗಿಲ್ಲ, ಹಂಗಂತ ಜೊತೆ ಜೊತೆಗೆ ದುರಂಕಾರ ಸೊಕ್ಕನ ಮೈಗೆ ಏರಿಸ್ಕೋಬೇಡ, ತಲೆಗೆ ಏರಿಸ್ಕೋಬೇಡ, ಬಿಟ್ಬಿಡು. ಪಾರಕ್ ಕರ್ದಾಳ, ಮೊದ್ಲು ಹೆಂಗಿದ್ದೆ ಹೆಂಗ್ ಹೋಗಿದ್ದೆ ಹಂಗ ಹೋಗ್ಬಿಡು ಬಾ. ಶಾಂತಕ್ಕ, ನಾನು ದುರಂಕಾರ ಸೊಕ್ಲೆ ನಡ್ಕೊಳಕತ್ತೇನೆ ನಾನು. ಚಲೋ ಅದೀವ, ಚಲೋ ಅಂದಿ ಬಿಡು. ನಾ ಹಂಗೆ ಹೇಳಿಲ್ಲ, ಹಂಗ ಅಕ್ಕತಿ ಎಂದೆ. ಹೆಂಗ್ ಹೇಳಿದ್ರು ಅದೇ ಶಾಂತಕ್ಕ. ಏನ ಈ ವಿಚಾರಕ್ಕೆ ನೀ ನಡಕ ಆಗ್ಬೇಡ. ಅಕ್ಕಿ ಕರೀಲಿ, ಫೋನ್ ಹಚ್ಚಲಿ, ಅವಾಗ ಹೋಗ್ತೇನೆ ನಾನು. ಅಲ್ಲಿ ಮಟ್ಟ ನಾ ಅಂತೂ ಹೋಗುದಿಲ್ಲ. ಹಂಗೆ ಬರೀ ಎಲ್ಲಾರು ಬುದ್ಧಿ ಹೇಳೋರೆ ಹಾಕಿರಿ. ನಿಮ್ದು ಎಷ್ಟು ಕೆಲಸ ಅಷ್ಟು ನೋಡ್ಕೊರಿ ಶಾಂತಕ್ಕ. ಬೇಜಾರ ಬಿಡ ಶಾಂತಕ್ಕ, ನಾ ಏನ್ ನಿಂಗೆ ಅನ್ಬೇಕಂತ ಅನ್ಲಿಲ್ಲ. ಅಂದ್ರೆ ತೀರ ನಂಗೊಂದು ಫೋನ್ ಹಚ್ಚಲಿಲ್ಲಲ್ಲ ಆಕಿ ಅಂತ ಸಿಟ್ಟು ಬಂತಷ್ಟೇ. ಏನು ಹೋಲ್ ಬಿಡು, ಸಿಟ್ಟಾಗಬೇಡ. ನೀ ಸಿಟ್ಟಾದಂದ್ರೆ ನಂಗೆ ನೋಡಕ್ಕಾಗಂಗಿಲ್ಲ ಶಾಂತಕ್ಕ. ಕುಂದ್ರ, ಚಾ ಮಾಡ್ಕೊಂಬರ್ತೇನೆ. ಅಲ್ಲ ಬೇಡ, ಚಾ ಎಲ್ಲ ಏನು ಬೇಡ. ಆದರೂ ಗಿರ್ಜಿ, ನೀ ಹಿಂಗೆ ನಡ್ಕೊಳ್ಳೋದು ನಂಗೆ ಯಾಕೆ ಇಷ್ಟ ಆಗಲಿಲ್ಲ. ಮೊದ್ಲು ಹೆಂಗಿದ್ದೆ ಹಂಗೆ ಇರಲಿ, ದೇವ್ರು ಕೊಟ್ಟಾನಂತೇಳಿ ಹಿಂಗೆ ಮಾಡಬೇಡ. ಬರಕ ಫೋನು ಹಚ್ಚಲಿ ಬಿಡಲಿ, ನಾವು ಹೊಕ್ಕಿದ್ವಿ ಯಾವಾಗಿದ್ರು. ನೀನು ಯಾಕೆ ಈ ಸಲ ಬರುವಲ್ಲೇ ಗೊತ್ತಿಲ್ಲ. ಆಗೋದಾಗಿ ಹೋತು. ಆದ್ರೆ ನಮ್ಮ ಮೂರು ಮಂದಿ ಗೆಳತನ ನೆನ್ಪಿಟ್ಕೋ ಮೊದಲು, ಆಮೇಲೆ ಬೇರೆ ಏನು. ನಾ ಬರ್ತೇನೆ ತಗೋ, ನಾ ಅಂತೂ ಹೊಂಟೇನ್ವ ನೋಡಾಕ. ನೋಡು, ನಿಂಗೆ ಬರೋದಾದ್ರೆ ಬಾ, ಇಲ್ಲ ಅಂದ್ರೆ ಹೆಂಗೆ ಮಾಡ್ತೀನಿ ನೋಡು. ಆಕಿನ ಫೋನ್ ಹಚ್ಚಿದಾಗ ಬರ್ತಾನೆ ಅಂದ್ರೆ ಮತ್ತೆ ನೀನು ಇಷ್ಟ. ನಾ ಅಂತೂ ಮತ್ತೆ ಈಗ ಹೋಗಿ ಏನು ಹೇಳಿ, ಗಿರ್ಜಿಗೆ ಆರಾಮಿದ್ದಿದ್ದಿಲ್ಲ, ಬೇರೆ ಏನಾರ ಕೆಲಸ ಇತ್ತಂತ ಹೇಳ. ಹಂಗೆ ಕೇಳ್ತಿ, ನೀ ಫೋನ್ ಹಚ್ಚಿಲ್ಲ ಅಂತ ಅದಕ್ಕೆ ಬಂದಿಲ್ಲ ಆಕಿ ಅಂತೇಳಿ ಹೇಳ. ಸರಿ ಆಯ್ತು ತೋರ್ವ, ನೀನ ಹೇಳಂದಿ ನೋಡು, ಅದಕ್ಕೆ ಹೇಳ್ತೇನೆ. ಇಲ್ಲಾಂದ್ರೆ ನಾ ಬೇಕಾದ್ರೆ ಬೇರೆ ಏನ್ರ ಹೇಳಂದ್ರೆ ಹೇಳ್ತಿದ್ದೆ. ಟ್ಯಾಪಿ ಹಚ್ಚೋದೇನು ಬೇಡ ಶಾಂತಕ್ಕ, ನೀ ಫೋನ್ ಹಚ್ಚಿಲ್ಲ ಅಂತ ಪರಕ ಅದಕ್ಕೆ ಬಂದಿಲ್ಲ ಆಕಿ ಅಂತೇಳಿ ಹೇಳ. ಸರಿ
ಅತ್ತಿಯರ, ನಾಷ್ಟ ಹಾಕೊಂಬರ್ಲಿ?
ಹಾ, ನಾಷ್ಟನವ ಈಗ ಬೇಡ ತಡಿ, ಒಂದ್ 5 ನಿಮಿಷ ಬಿಟ್ಟು ತಿಂತೇನಂತ. ಅಲ್ಲೇ ತಾಟಿಗೆ ಹಾಕಿಡು, ಒಟ್ಟ ಆರ್ಲದು.
ಬಿಸಿ ಬಿಸಿ ಇದ್ದಾಗ ತಿನ್ಬೇಕಿಲ್ರಿ ಅತ್ತಿಯರ, ಆರ್ಲಿ ಅಂತೀರಲ್ಲ.
ಆಮ್ಯಾಗ ತಿಂತೇನಂತ ಹೇಳಲಿಲ್ಲ.
ಯಾವಾಗಾರ ತಿನ್ ಶಟಿ, ನನಗೇನಾಗಬೇಕಾಯ್ತು.
ಒಂಚೂರು ನಿಮ್ಮ ಮಾವನ್ ಕರಿವಾ.
ಯವ್ವ ದೇವ್ರೇ, ನಡ ಒಂದು ಇದೇ ಟೈಮ್ನಾಗ ಎದ್ದು ಅಡ್ಡಾಡಕ್ ಬರ್ಲಂಗ ಆತಲ್ಲಪ್ಪ. ಎಲ್ಲರಿಗೆ ಹಾಲು ಕುಡ್ದಷ್ಟು ಖುಷಿ ಆಗೈತಿ. ನನ್ನ ನಡ ಎದ್ದು ಅಡ್ಡಾಡಕ್ ಬರ್ಲಾರದ್ದು ಎಲ್ಲರಿಗೂ ಇದೇ ಬೇಕಾಗಿತ್ತು ಕಾಂತತಿ. ಈ ಹುಚ್ಚುಮೂಳಿ ಸೊಸಿಗೆ ಏನು ಅನ್ನಂಗಿಲ್ಲ ಈಗ ನಾನು. ಮತ್ತೆ ಬಿಟ್ಕೊಟ್ಟು ಪುರ್ರಂತೆ ಪಡಾಳೆ ಹರ್ಸ್ಕೊಂತ ಹೋಗ್ಬಿಡ್ತಾಳ. ಅದಕ್ಕೆ ಬಾಯಿ ಮುಚ್ಕೊಂಡಿರ್ಬೇಕು.
ಏನ್ಲೇ ಅರ್ಜೆಂಟ್ ನಾವು ಹೊಲಕ್ಕೆ ಹೋಗ್ಬೇಕು, ಇವತ್ತಲ್ಲಿ ಹತ್ತಿ ಬಿಡ್ಸೋದೈತಿ. ನಾ ಹೇಳೇನಿ, ನಾ ಒಂದ್ 8 ಮಂದಿಗೆ ಹೇಳೇನಿ, ಮತ್ತೆ ನಾ ಅಲ್ಲಿ ಹೋಗ್ಬೇಕು. ಅಡಿಗೆ ಮಾಡಿ ಒಂಚೂರು ಹೊಲಕ್ಕೆ ಕಟ್ಟುದಿತ್ತು, ನೋಡಿದ್ರೆ ನೀ ಹಿಂಗಾಯ್ ಕುಂತಿ. ಪಾಪ ಆಕಿ ಸೊಸಿ ಏನಂತ ಒಬ್ಬಕ್ಕೆ ಮಾಡ್ಬೇಕು. ಈಗ ನೋಡಿ, ಈಗ ಅಡಿಗೆ ನಾಳೆ ಹೊಲದಾಗ ಮಾಡ್ಸಾಕತ್ತೇನೆ ಒಂದಿಬ್ರು ಹೆಣ್ಮಕ್ಳಿಗೆ ಹೇಳಿ ಪಟಪಟ. ಈಗೇನು ಹೇಳಿ, ಈಗ ಪಟಪಟ ಹೇಳ, ನಾವು ಹೋಗ್ಬೇಕು.
ನಿಮ್ದೊಂದ್ರ ಆಡ್ಯಾತಾಗ ಅವ್ರಿಗೆ ಮನೆಯಿಂದ ಕಟ್ಕೊಂಬರ್ರಿ ಅನ್ರಿ. ನಮ್ಮ ಮನ್ಯಾಗ ಹಿಂಗಾಗೈತಿ, ನಾಳೆಗೆ ಊಟ ಕೊಡಕ್ ಆಗಂಗಿಲ್ಲ ಇವತ್ತು, ನೀವೇ ಕಟ್ಕೊಂಬರ್ರಿ ಅಂತ ಹೇಳ್ರಿ.
ಮೊದ್ಲ ಹೇಳಿದ್ದೆ ನಾನು, ಅದ್ನೇನ್ ಮತ್ತೆ ನೀ ಹಿಂಗ್ ಮಾಡ್ಕೊಂಡಿ ಅಂತೇಳಿ ಅವ್ರಿಗೆ ಹೇಳುದು. ಇರ್ಲಿ, ಏನಾಗೋದಿಲ್ಲ. ಒಂದು ಪಲಾವನ್ನ ಟೈಪ್ ಏನಾರ ಒಂದಿಲ್ಲ ಅನ್ನ ಒಂದ್ ಸಾರ ಒಂದ್ ಏನ ಮಾಡಿಸ್ತೇನೆ, ನಡಿತೈತಿ ಅದು ಬಿಡು. ಈಗ ನೀ ಅಲ್ಲಿ ಹೆಣ್ಮಕ್ಳು ಅದಾರ ಮಾಡೋರು, ಅಕ್ಕಿ ಒಯ್ದು ಕೊಟ್ರೆ ಮಾಡ್ತಾರ. ಈಗ ನನ್ನ ಎದಕ್ಕೆ ಕರ್ದೆ ಅದನ್ನ ಹೇಳು, ನನ್ನ ಕೆಲಸ ಐತಿ ಇವತ್ತು, ಸಂತಾನ ಕೆಲಸ ಐತಿ ಇವತ್ತು ನಂದು.
ಅದಾತು ರೀ, ಅವ್ ಕರೆ ಹೇಳ್ರಿ, ಅವು ಬಂಗಾರದ್ದು ಹೌದಲ್ಲ?
ಹೌದು, ಬಂಗಾರದ್ವ. ಏನೀಗ?
ಹಾ ರೀ, ಬಂಗಾರದ್ದು ಅಂದ್ರ ಅವು ಎರಡು ನಾಣ್ಯ ನಿಮ್ ತಂಗಿ ಮನ್ಯಾಗ ಹೆಂಗ್ ಬಂದ್ವೆ? ಅವ್ರಿಗೆ ಯಾವ್ದ ನಿಧಿನೇ ಸಿಕ್ಕತ್ರಿ. ನಾನು 100% ಹೇಳ್ತೇನೆ. ಏನ ಅವರು ಇದ ಪಿಲ್ಯಾನ ಮಾಡ್ಯಾರ. ಅದ ನನಗನಸು ಮೆಟ್ಟಿಗೆ ಇಷ್ಟೆಲ್ಲ ಮನಿಗೆ ಕಟ್ಟಿ ಸವಲತ್ತು ಸಿಕ್ಕೈತಿ ಅಂತಂದ್ರ ಮನಿ ಅದು ಈ ನಿಧಿನಾಗೇನ ಸಿಕ್ಕಿಕತನ ಅಂತೇನೆ ನಾನು. ರೀ, ಆ ನಿಧಿ ಏನಾರ ನೀವು ಕೊಟ್ಟಿದ್ದು ಹೊಲದಾಗ ಸಿಕ್ಕಿಕತನ್ರಿ? ಅದನ್ನೊಂಚೂರು ವಿಚಾರಿಸ್ರಿ. ಅಲ್ಲ, ಗ್ರಾನೈಟ್ ಎತ್ತು 48 ಲಕ್ಷ ಬಂತು ಅಂತೇಳಿ 1 ರೂಪಾಯಿ ಕೊಡ್ಲಿಲ್ಲ, ಎಲ್ಲ ನುಂಗಿ ನೀರು ಕುಡಿದ್ಲು. ಈ ಹೊಲದಾಗ ಎದ್ದಿದ್ ನಿಧಿ ಒಳಗರ ಒಂದ್ ಅರ್ಧ ನಿಧಿನಾರ ಕೊಡಾಕ ಹೇಳ್ರಿ.
ಚಾಲು ಆತನ್ ಮತ್ ನಿಂದ.
ಅದು ಎಂತ ಒಳ್ಳೆ ಓದಿಯ ನೀನು. ತಂಗಿಗೆ ಬರೇ ತಂಗಿ ತಂಗಿ ಹೆಗ್ಗಣ ತನ್ನ ಗುದ್ದಿಗೆ ಐತೆ ಅಂತೇಳಿ ಬರೀ ಒಯ್ದು ತಂಗಿ ಗಿಡ ಮಾಡೋದು, ತಂಗಿ ಗಿಡ ಮಾಡೋದು, ತಂಗಿ ಗಿಡ ಮಾಡೋದು. ಇಲ್ಲಿ ಹೆಂಡತಿ ಮಕ್ಕಳು ಹೊಯ್ಕೊತ್ ಹೋಗ್ವಲ್ರಾಕ.
ಈಗ ಏನಾತು ನಿಮಗೆ? ಏನ್ ಕಡಿಮೆ ಆಗೈತಿ? ಏನ್ ಅರ್ಗಳು ಬರ್ಗಳು ತಿನ್ನಾಕತ್ತೀರೇ?
ಅರ್ಗುಳ್ ಬರ್ಗಳು ತಿನ್ನೋದಲ್ರಿ. ಆ ನಿಧಿ ಎಲ್ಲಿ ಸಿಕ್ತ? ಹಾ, ಅಷ್ಟಕೊಂಡ ನಿಧಿ. ಅಯ್ಯೋ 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 ಅಯ್ಯೋ, ಅಷ್ಟು ನಿಧಿ ರೀ. ಎರಡು ಕಾಯಿನ್ ಅಂದ್ರ ಏನಿಲ್ಲ ಅಂದ್ರೆ ಕೋಟ್ಯಾಧೀಶ್ವರ ಆದ್ರಲ್ರಿ ಅವರು ರೀ. ಅದನ್ನ ಹೋಗಿ ನಿಮ್ಮ ತಂಗಿ ಕಡೆ ಮಾತಾಡಿಸ್ರಿ. ಇಲ್ಲ ನನಗೊಂದು ಫೋನ್ ಹಚ್ಕೊಟ್ರಿ, ನಾನು ಮಾತಾಡ್ತೀನಿ. ತಂಗಿ, ಅದು ಎದ್ರಾಗ ಸಿಕ್ತು ನಿಧಿ ಏನು ಎತ್ತ ನಾ ವಿಚಾರಿಸ್ತೀನಿ. ಆಕಿ ಇಲ್ಲ ಅಂತಾಳ, ಆದ್ರೂ ಬಾಯಿ ಬಿಡಿಸ್ತೇನೆ. ಅರ್ಧ ಕೊಡ್ತಾಳೋ ಏನು ಅದನ್ನ ಗೌರ್ಮೆಂಟಿಗೆ ಹೇಳ್ಬೇಕು ಕೇಳ್ತೇನೆ.
ಅಯ್ಯೋ ನಿನ್ ಹೆಣ ಎತ್ಲಿ, ಇಂಥ ದುಷ್ಟ ಬುದ್ಧಿ ಮಾಡಾಕತ್ತೀಯ, ಗೋರ್ಮೆಂಟಿಗೆ ಹೇಳ್ತೀಯ? ಹೋಗುತ್ತ ನಾನು ಕೇಳ್ತೇನಂತ, ನೀ ಸುಮ್ಮನಿರಿ, ಈಗ ಸದ್ಯ ಮಾತಾಡಕ್ ಹೋಗ್ಬೇಡ ಏನ? ಆ
ಕೇಳ್ತಿ ಕೇಳ್ತಿ, ಇನ್ನು 10 ವರ್ಷ ಬಿಟ್ಟು ಕೇಳ್ತಿ. ಆ ನಿಧಿ ಎಲ್ಲ ಮಾರಿ ನುಂಗಿ ನೀರು ಕುಡ್ದು ಮಾರಿ ಮಂಡಕ್ಕಿ ತಿಂದಿಂದ ಕೇಳ್ತಿ. ಈಗ ಕೇಳ್ರಿ, ಫೋನ್ ಹಚ್ರಿ.
ಸಂಜಿಕ ನನ್ನ ಕೆಲಸ ಮುಗಿದಿಂದ ಬೇಕಾರ ನಮ್ಮ ತಂಗಿ ಮನೆಗೆ ಹೋಗಿ ಬರ್ತಾನೆ, ಇಲ್ಲ ಫೋನೇ ಮಾತಾಡ್ತೇನೆ. ಏನ ನೀ ಈಗ ನನಗೆ ಅವಸರ ಮಾಡಬೇಡ, ನಂದು ಅರ್ಜೆಂಟ್ ಹೊಲಕ್ಕೆ ಹೋಗೋ ಕೆಲಸ ಐತಲ್ಲಿ.
ಒಂದು ಮಾತು ಹೇಳಿದ್ರು ಕೇಳಂಗಿಲ್ಲ ನೋಡತ್ತಾಗ. ಅಯ್ಯೋ ದೇವ್ರೇ, ನನ್ನ ಹೊಟ್ಟೆ ಬೆಂಕಿ ಬಿದ್ದು ಉರ್ಯಾಕತ್ತೈತಿ. ಆ ಬಂಗಾರದ ನಾಣ್ಯ ಆಕಿ ಮನ್ಯಾಗ ಹೆಂಗೆ ಸಿಕ್ತು? ಹಾ, ನನಗನ್ನಿಸ್ತೈತಿ ನಿಧಿನೇ ಸಿಕ್ಕತಿ. ಹೌದು, ನಿಧಿನೇ ಸಿಕ್ಕತಿ. ಆ ಹಾಳಾದ ನಿಧಿ ಹೋಗಿ ಹೋಗಿ ಆಕಿಗೆ ಸಿಗ್ಬೇಕಾ? ನಾ ಇದ್ದಿದ್ದಿಲ್ಲ ಖಾಲಿ, ನನಗರ ಸಿಗಬಾರ್ದ? ಎಂತ ದರಿದ್ರ ಹೊಲ ಇಟ್ಕೊಂಡ್ವಪ್ಪ ದೇವ್ರೇ. ಅಂತ ಚಲೋ ಗ್ರಾನೈಟ್ ಇರೋ ಹೊಲನು ಆ ಬಿಡಾಡಿಗೆ ಕೊಟ್ವಿ. ಈಗ ನೋಡಿದ್ರೆ ನಿಧಿ ಸಿಕ್ಕತಿ. ನಿಧಿ ಎಲ್ಲಿ ಸಿಕ್ತು? ಹಾ, ಹೊಸ ಹೊಲ ತಗೊಂಡ್ಲಲ್ಲ, ಅಲ್ಲೇನಾರ ಸಿಕ್ತಾ? ಏನ್ ಈ ಹಳೆ ಹೊಲದಾಗ ಸಿಕ್ಕಿತ್ತು? ಅಯ್ಯೋ ದೇವ್ರೇ, ಹೆಂಗಂತ ಹೇಳೋದು ನೋಡು. ಹಾ, ಥು, ಒಟ್ಟ ಕೈಗೆ ಬಂದು ತುತ್ತು ಬಾಯಿಗೆ ಬರ್ಲಿಲ್ಲ ನೋಡು. ಅಳಾದಕಿ ಅಣ್ಣ ಹಂಗ ಹಿಂಗ ಪ್ರೀತಿ ಅಂತಾಳ, ಅಣ್ಣಗೆ ಒಂದಿಷ್ಟು ಕೊಡ್ಬೇಕಂತ ಅನಿಸ್ಲಿಲ್ಲ ನೋಡಕಿ. ಎಂತ ತಂಗಿರ್ಬೇಕು, ಅಣ್ಣಗಷ್ಟೇ ತಂಗಿ ಮೇಲೆ ಪ್ರೀತಿ, ತಂಗಿಗಂತೂ ಯಾರು ಬೇಡ. ಆ ಅಯ್ಯೋ, ಅವು ಫೋನ್ ಮಾಡಿದ್ಲನ? ಚಲೋ ಆತ. ಈಗ ಹಚ್ಚಿದ್ಲ, ಕೆಲಸ ಎಲ್ಲ ಮುಗೀತು, ಆಕಿನೂ ಒಂಚೂರು ಮಕ್ಕೊಂಡ್ಲ, ಮಾತಾಡ್ಬೋದು. ಹಲೋ.
ಹಾಂ ವಾ, ಏನು ಮಾಡಕತ್ತಿ?
ಏನಿಲ್ಲ ನೋಡ್ಬೆ, ಈಗ ಎಷ್ಟೊತ್ತನ ಕೆಲಸ ಆತು, ಅವರು ಆಫೀಸ್ಗೆ ಹೋದ್ರೆ ಬ್ಯಾಂಕಿಗೆ. ನಾನು ಎಲ್ಲ ಕೆಲಸ ಮುಗೀತು, ಜಳಕ ಮಾಡಿದೆ, ಪೂಜೆ ಮಾಡಿದೆ, ಒಂದಿಟ್ಟು ನಾಷ್ಟಕ್ಕೆ ಮಾಡ್ಕೊಂಡಿದ್ದೆ, ತಿಂದೆ, ಹುಡುಗಿನ ಮನಗ್ಸಿದೆ. ಈಗ ಬಂದು ಪಲ್ಲಂಗ್ ಮ್ಯಾಗ ಕುಂತೆ ನಿನ್ನ ಫೋನ್ ಬಂತು ನೋಡು. ಅದೇ ನೀನು ಸ್ವಲ್ಪ ಮುಂಚೆ ಹಚ್ಚಿದ್ದೆ ಅಂದ್ರೆ ನಂಗೆ ಮಾತಾಡಕ್ಕಾಕಿದ್ದಿಲ್ಲ, ಕೆಲಸ ಇದ್ವಲ್ಲ ಇಟ್ಬಿಡ್ತಿದ್ದೆ.
ಹೌದನ? ಆತ್ ತಗೋರ್ವ, ಇರ್ಲಿ. ಕೆಲಸ ಹೆಂಗವ ಪಾಪ, ಹುಡುಗಿ ಕರ್ಕೊಂಡು ಒಬ್ಬೇಕೆ ಮಾಡಕತ್ತೀಯನ? ಭಾಳ ಕತೆನವ ಇವ ಕೆಲಸ ಪಾಪ. ಹಾಂ.
ಹ್ಞೂ, ಭಾಳ ಅನ್ನಕೇನ ಮನಿ ಒಂದು ಜಗ್ಗ ಹೊಲಸಾಗಿತ್ತು. ಪುಣ್ಯಕ್ಕೆ ಇವ್ರು ಯಾರನ್ನ ಕರ್ಸಿದ್ರ ಮನಿಯೆಲ್ಲ ಸ್ವಚ್ಛ ಮಾಡಿ ತೊಳೆದು ಗಿಳದೆಲ್ಲ ಸ್ವಚ್ಛ ಮಾಡಿ ಕೊಟ್ಟು ಹೋದ್ರು ಅವ್ರು. ಹಾಸಿಗೆ ಎಲ್ಲ ಮಿಷನಿಗೆ ಹಾಕಿದ್ದೆ ನಿನ್ನೆ, ಒಣಾಕಿದ್ದೆ, ಇವತ್ತೆಲ್ಲ ಮಡ್ಚಿಟ್ಕೊಂಡೆ.
ಹೌದನ? ಅಪ್ಪ ಚಲೋ ಆತ್ ಬಿಡುವ. ಒಬ್ಬೇಕೆ ಹೆಂಗೆ ಮಾಡ್ಕೊಂಡ್ಲ ಏನೋ ಅನ್ನೋಂಗಾಗಿತ್ತು ನನಗಂತೂ ತಗ.
ಹ್ಞೂ, ಅಣ್ಣ ಆರಾಮದನ? ಹೋಗ್ಯಾನ ನನ್ನ ಕೆಲ್ಸಕ್ಕೆ? ಒಬ್ಬೇಕೆ ಅದೀಯನ ನೀನು?
ಹಾಂ, ಒಬ್ಬೇಕೆ ಅದನಿ. ಈಗ ಒಂಚೂರು ಪಾರಕರ್ ಮನೆ ಕಡೆ ಹೋಗಿ ಬರ್ಬೇಕು. ನನಗೆ ನಿನ್ನೆ ಹೋಗ್ಬೇಕಂದೆ ಆಗಿಲ್ಲ, ಹೋಗಿ ಬರ್ಬೇಕವ.
ಹ್ಞೂ ಸರಿ, ಹೋಗಿ ಬಾ. ಆತು ಬೆಂಗಾರ ಇಡ್ಲೆ, ನಂದು ಒಂಚೂರು ಬೇಸರ ಆಗಿತ್ವಾ ಇಷ್ಟೊತ್ತನ ಕೆಲಸ ಮಾಡಿ. ನಿನ್ನ ರಾತ್ರೆಲ್ಲ ಬರೀ ಕಿರಿ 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 ಮಾಡ್ಯಾಳೆ, ಯಾಕೆ ಏನೋ ಮಕ್ಕೊಂಡೇ ಇಲ್ಲ. ಕಾಲು ಹರಿತಾವ ಕೈ ಹರಿತಾವ ಅಂತೇಳಿ ಒಂಥರ ಈ ವಯಸ್ಸಕ್ಕೆ ಕಾಲು ಕೈ ಈಗ ನೀನು ಎಳೆ ಕೂಸದು ಆಗ್ಲೇ ಹಿಂಗಂತಾಳೆ. ಮತ್ತು ಅದಕ್ಕೆ ಏನು ಮಾಡ್ಬೇಕು? ಮತ್ತೆ ನಿದ್ದಿನೇ ಆಗಿಲ್ಲ ನಿನ್ನೆ. ಮತ್ತು ಈಗ ಒಂಚೂರು ಮಕ್ಕೊಂಡಾರ ಮಕ್ಕೋತೀನಿ.
ಏ ಹಂಗಲ್ಲದೆ, ನೆದರಾಗಿರ್ತೈತಿ ಏನಾರ. ಒಂದು ಸ್ವಲ್ಪ ಕಾಳದು ತೆಗಿಬೇಕು. ಹಾಂ, ಕರೆ ಕಾಳು ಹಾಕು. ಒಂದು ಸ್ವಲ್ಪ ಇದು ಇದು ಬರ್ತೈತೆ ನೋಡಿ, ಗಜ್ಜಗ ಗಜ್ಜಗ, ಅದು ಗೇರ್ ಬೀಜ. ಅದನ್ನೇನು ಮಾಡ್ತಾರ, ತೆಯ್ದು ತೆಯ್ದು ಚಮಚದ ಮ್ಯಾಗಿಟ್ಟು ಒಲಿಗೆ ನೇರವಾಗಿಟ್ಟು ಟಬ್ ಅಂತ ಸಿಡಿಸ್ತಾರೆ. ಹಂಗೆ ಮಾಡೋದ್ರಿಂದನೂ ನೆದರು ದೌಡ್ ಹೊಕ್ಕೈತಿ ಅಂತಾರೆ. ಹಂಗೇನು ಮಾಡ್ಕೊಂತ ಕುಂದ್ರಬೇಡ, ಅತಿಯಾಗಿ ಏನಾಗಿಲ್ಲಲ್ಲ. ಹಂಗಾದ್ರೆ ಬೇಕಾದ್ರೆ ನಾನು ಬಂದು ಮಾಡಿಕೊಡ್ತೇನಂತ. ಆಮೇಲೆ ನಾಳೆ ವಾರ, ನಾಳೆ ಶನಿವಾರ ಅಲ್ಲ, ಐತಾರ ದಿನ ಏನು ಮಾಡು, ಮನಿಗೆ ನಿನಗೆ ಹುಡುಗಿಗೆ ಒಂದು ನಿಂಬೆಹಣ್ಣು ಒಂದು ತತ್ತಿ ನಿವಾಳಿಸಿ ನಿವಾಳಿಸಿ ಚೆಂದಾಗಿ ದೃಷ್ಟಿ ತೆಗೆದು ಮೂರು ದಾರಿ ಕೂಡದಲ್ಲಿ ಒಗದು ಬಂದ್ಬಿಡು. ಏನು ಅಂದ್ರೆ ಏನ ಇದ್ರೂ ಹೋಗ್ಬಿಡ್ತೈತಿ. ಯಾಕಂದ್ರೆ ಹುಡುಗಿ ಇಷ್ಟು ಚಲೋ ಅದಾಳಲ್ಲ, ಹಿಂಗಾತಲ್ಲ, ಆರಾಮದಾರ ನೋಡು, ಮನಿ ಅಂತದೈತೆ ನೋಡು ಅಂತೆ ಜನ ನೆದರ್ ಬಿಟ್ಟಿರ್ತಾರೆ. ನೆದರ್ ಅನ್ನಕ್ಕೇನು ಮಾತಾಡಿರ್ತಾರಲ್ಲ, ಅದ ನೆದರಾಗಿರ್ತೈತಿ. ಅದಕ್ಕೆ ಇಷ್ಟು ಮಾಡಿಬಿಡು.
ಹೌದನಾ? ಸರಿ. ಅಲ್ಲ, ಅದನ್ನ ಮತ್ತೆ ನಾ ಮಾಡ್ಬೇಕಾ?
ಅಯ್ಯೋ ಹೌದಲ್ಲ, ನೀ ಮಾಡ್ಬೇಡ್ತೀರಿ, ನೀ ಮಾಡಬಾರ್ದು, ಅದು ವಯಸ್ಸಾದವ್ರು ಮಾಡ್ಬೇಕು. ನನ್ನಂತಕ್ಕೆ ಮಾಡಿದ್ರೆ ನಡಿತೈತಿ. ಬೇಡ, ನೀ ಮಾಡಬೇಡ, ನಾನೇ ಬರ್ತೇನೆ ತಗೋ. ಐತಾರು ದಿನ ಬಂದು ನಾನೇ ಮಾಡಿಕೊಡ್ತೇನೆ.
ಹ್ಞೂ ಸರಿ, ಇಡ್ಲ್ಯಾ? ಅಪ್ಪ, ಒಂದು ಸ್ವಲ್ಪ ಹೊತ್ತು ಮಕ್ಕೋತೇನೆ.
ಯವ್ವ ಬಾ ಬೇ, ದವಾಖಾನಿಗೆ ಹೋಗ್ಬ್ರನು.
ದವಾಖಾನಿಗೆ ಯಾಕ?
ಪ್ರಿಯಾಗ ರಾತ್ರಿ ಇದ್ಕಿದ್ದಂಗ ನೋವು ಬಂತಂತ, ನೋವು ಬರತ್ಲೆ ಕರ್ಕೊಂಡು ಹೋಗ್ಯಾರ ದವಾಖಾನಿಗೆ. ಬೆಳಗ್ಗೆ ನಶಿನಾಗ ಹೇಳತ್ಲೆ ಡೆಲಿವರಿ ಆತಂತ. ಅದಕ್ಕೆ ಈಗ ಫೋನ್ ಹಚ್ಚಿ ಹೇಳಿದ್ರೆ ಹೇಳತ್ಲೆ ಹೋಗೋಣ ಹಂಗಾರ ನೀನು ಕರ್ಕೊಂಡು ಹೋಗೋಣ ಅಂತೇಳಿ ಹೊಂಟೇನಿ. ಬಾ ಹೋಗುನ್ ಪಟ್ನ.
ಹೌದಾ? ನಾನು ಈಗ ಪ್ರಿಯಾನ್ ಮಾತಾಡ್ಸಕ್ಕೆ ಹೋಗಿದ್ದೆ ನೋಡು, ಚಲೋ ಆತ. ಏನಾಗೈತಂತ?
ಗಂಡಾಗೈತಿ.
ಹೌದಾ, ಬೇಷಾತ್ವಾ, ಚಲೋ ಆತ್ ಬಿಡ, ಗಂಡಾಗೈತಿನ. ಸರಿ ನಡಿ ಹಂಗಾರ, ನಡಿ ಹೋಗು ನಡಿ.